Rajani Pallavi Kannada vlogs ನಿಮಗೆಲ್ಲರಿಗೂ ಸ್ವಾಗತ. ಸಾಮಾನ್ಯವಾಗಿ ಸೌತೆಕಾಯಿ ಕಡುಬನ್ನು ಎಲ್ಲರೂ ಮಾಡ್ತಾರೆ, ಆದರೆ ನಾನಿಲ್ಲಿ ಸೌತೆಕಾಯಿ ಉಂಡಿಯನ್ನು ಮಾಡ್ತೇನೆ. ಇದು ತುಂಬ ಚೆನ್ನಾಗಾಗುತ್ತೆ. ನನ್ನ ಮಗಳಿಗೆ ತುಂಬ ಇಷ್ಟದ ತಿಂಡಿ. ನಾನು ಇಲ್ಲಿ ಸೌತೆಕಾಯಿಯನ್ನು ತುರಿದು ಇಟ್ಕೊಂಡಿದ್ದೇನೆ. ಅಕ್ಕಿಯನ್ನು ತೊಳೆದು ರವೆ ಬೀಸಿ ಇಟ್ಕೊಂಡಿದ್ದೇನೆ. ಮೊದಲಿಗೆ ಕಾವಲಿಯಲ್ಲಿ ಎಣ್ಣೆನ ಇಟ್ಕೊಳ್ಬೇಕು. ಒಗ್ಗರಣೆಗೆ ಸಾಸಿವೆ, ಒಣಮೆಣಸು, ಉದ್ದಿನಬೇಳೆ ಏನು ಹಾಕಿ ನಾವು ಮಾಮೂಲಿ ಅಡುಗೆಗೆ ಏನು ಒಗ್ಗರಣೆ ಹಾಕ್ತೀವಿ ಅದೇ ರೀತಿಯೇ ಒಗ್ಗರಣೆ ಹಾಕ್ಕೊಳ್ಳೋದು. ಕರಿಬೇವು ಮತ್ತು ನಾನು ಹಸಿಮೆಣಸು ಸಣ್ಣ ಗುದ್ದಿ ಬೇಕಾದ್ರೂ ಹಾಕ್ಬೋದು. ನಾನು ಮಿಕ್ಸಿಲಿ ಪೇಸ್ಟ್ ಮಾಡೇ ಹಾಕ್ತೇನೆ, ಮಕ್ಕಳು ತಿನ್ನೋದ್ರಿಂದ ಖಾರ ಆಗುತ್ತೆ ಅಂತ ಹೇಳಿ. ಒಗ್ಗರಣೆ ಆದ ನಂತರ ಚೆನ್ನಾಗಿ ಒಗ್ಗರಣೆ ಆಗಬೇಕು. ಒಗ್ಗರಣೆ ಆದ ನಂತರ ನಾವಿಲ್ಲಿ ಅಕ್ಕಿ ರವೆ ಸೇರಿಸ್ಕೊಳ್ಬೇಕಾಗುತ್ತೆ. ಅಕ್ಕಿ ರವೆಯನ್ನು ನಾನು ತೊಳೆದ್ಬಿಟ್ಟು ಚೆನ್ನಾಗಿ ನೀರೆಲ್ಲ ಬಸ್ದುಕೊಂಡು ಮಿಕ್ಸಿಲೇ ರವೆ ಮಾಡ್ಕೊಂಡಿದ್ದೇನೆ. ನೀವು ಮಿಲ್ಲಲ್ಲಿ ಕೊಟ್ಟು ರವೆ ಮಾಡಿಸ್ಕೊಂಡ್ರೂ ಪರವಾಗಿಲ್ಲ, ಆದರೆ ಈ ಉಂಡಿಗೆ ಏನಿದೆ ಸ್ವಲ್ಪ ಹಿಟ್ಟು ಸಮೇತ ರವೆ ಇದ್ದರೆ ತುಂಬ ಚೆನ್ನಾಗಾಗಿ ಬರುತ್ತೆ, ಮೆತ್ತ ಮೆತ್ತಗಾಗುತ್ತೆ. ಬರೇ ರವೆನೇ ಇದ್ದರೆ ಏನಾಗುತ್ತೆ, ಒಡೆದೊಡೆದು ಹೋಗುತ್ತೆ, ಒಂಥರ ಮುದ್ದೆ ಮುದ್ದೆ ಥರ ಬರೋದಿಲ್ಲ. ಮೆತ್ತಗೆ ಮೆತ್ತಗೆ ಬೇಕಾದರೆ ಹೀಗೆ ಮಾಡ್ಕೊಳ್ಬೇಕು. ನಾನು ಹಸಿಮೆಣಸಿನ್ಕಾಯಿ ಪೇಸ್ಟನ್ನು ಈಗ ಸೇರಿಸ್ಕೊಳ್ತಾ ಇದ್ದೇನೆ. ರವೆ ಚೆನ್ನಾಗಿ ಹುರ್ಕೊಳ್ಬೇಕು. ನೀರಿನಂಶ ನಾವು ನೀರಲ್ಲಿ ತೊಳೆದಿರೋದ್ರಿಂದ ನೀರಿನಂಶ ಹೋಗಿ ರವೆ ರವೆ ಥರ ಆಗಬೇಕು. ಈ ಪ್ರಮಾಣಕ್ಕೆ ಬಂದ ನಂತರ ಇಲ್ಲಿ ಉಪ್ಪನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೇನೆ. ಉಪ್ಪು ನಿಮಗೆ ರುಚಿಗೆ ಎಷ್ಟು ಬೇಕು ಅಷ್ಟನ್ನು ಸೇರಿಸ್ಕೊಳ್ಳಿ. ರವೆನ ಚೆನ್ನಾಗಿ ಹುರ್ಕೊಳ್ಬೇಕು, ಇಲ್ಲ ಅಂದರೆ ಗಂಟಾಗೋ ಸಾಧ್ಯತೆ ಇರುತ್ತೆ. ಈಗ ನಾನು ಸೌತೆಕಾಯಿ ತುರಿದಿದ್ದನ್ನು ಹಾಕ್ಕೊಳ್ತಾ ಇದ್ದೇನೆ. ಸೌತೆಕಾಯಿ ನೀರು ಸಮೇತ ಹಾಕಬೇಕು. ಆ ನೀರಿನ ಪರಿಮಳನೇ ಇದು ಉಂಡೆ ಎಳ್ಕೊಂಡು ತುಂಬ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಇಡೀ 1.5 ಸೌತೆಕಾಯಿಯನ್ನು ಉಪಯೋಗಿಸಿದ್ದೇನೆ. ದೊಡ್ಡ ಸೌತೆಕಾಯಿ ಇದ್ದರೆ ಒಂದು ಸೌತೆಕಾಯಿ ಸಾಕಾಗುತ್ತೆ. 2 ಪಾವು ರವೆಗೆ ಅಂತ 2 ಲೋಟ ರವೆಗೆ ಇಲ್ಲಿ ಹಾಕ್ಕೊಂಡಿದ್ದೇನೆ ನಾನು. ಇದನ್ನ ಸ್ವಲ್ಪ ಬಾಡಿಸ್ಕೊಳ್ಬೇಕು ಸೌತೆಕಾಯಿ ತುರಿ ಹಾಕ್ಕೊಂಡ ನಂತರ. ಆ ನೀರು ಅಂಶ ನೋಡ್ಕೊಂಡ್ಬಿಟ್ಟು ನಾನಿಲ್ಲಿ ಬಿಸಿನೀರನ್ನು ಸೇರಿಸ್ಕೊಳ್ತಾ ಇದ್ದೇನೆ. ಸೌತೆಕಾಯಲ್ಲಿ ನೀರು ಬಿಡುತ್ತೆ, ಆ ಕಾರಣದಿಂದ ಚೆನ್ನಾಗಿ ನೋಡಿಕೊಂಡು ಒಂದು ಅಂದಾಜಿಗೆ ನೀರನ್ನು ಸೇರಿಸ್ಕೊಳ್ಳಿ. ಬಿಸಿ ನೀರಾಗಿರೋ ಕಾರಣ ಬೇಗ ಬೆಂದು ಬರುತ್ತೆ, ಕೈ ಆಡಿಸ್ತಾನೆ ಇರಬೇಕು, ಇಲ್ಲ ಗಂಟಾಗುತ್ತೆ. ಈಗ ಚೆನ್ನಾಗಿ ಇದು ಕುದಿಬೇಕು. ಅರ್ಧ ಪ್ರಮಾಣದಷ್ಟು ಈ ಹಂತದಲ್ಲೇ ಬೇಯಬೇಕು ನಮ್ಮ ರವೆ ಏನಿದೆ, ಆವಾಗ ಮಾತ್ರ ಕಡುಬು ಚೆನ್ನಾಗಾಗುತ್ತೆ. ಇಲ್ಲಾಂದರೆ ಗಟ್ಟಿ ಆಗುತ್ತೆ, ಮೆತ್ತಗಾಗಿ ಕಡುಬು ಬರೋದಿಲ್ಲ. ಈ ಹಂತದ ತನಕ ಬರಬೇಕು. ಇದಾದ ನಂತರ ಈಗ ಉಂಡೆಯನ್ನು ಕಟ್ಕೊಳ್ತಾ ಇದ್ದೇನೆ. ನಮ್ಮಲ್ಲಿ ಉಂಡೆಯನ್ನು ಖಾಲಿ ಕಟ್ಟಿ ಯಾವುದೇ ವಸ್ತುವನ್ನು ಬೇಯಿಸೋದಿಲ್ಲ. ಆ ಕಾರಣಕ್ಕಾಗಿ ನಾವು ಉಂಡೆಗೆ ಸಣ್ಣದಾದಂತಹ ತೂತ ಮಾಡಿಯೇ ಬೇಯಿಸೋದು. ಕಡುಬನ್ನು ಇಲ್ಲಿ ಕಟ್ಕೊಳ್ತಾ ಇದ್ದೇನೆ.
ನಾವು ಸಣ್ಣಕ್ಕಿರ್ತಾ ಹೇಳೋದಿತ್ತು, ಅದು ಯಾಕೆ ತೂತ ಮಾಡೋದಂತ ಹೇಳಿದರೆ ಕೊಬ್ಬರಿ ಎಣ್ಣೆ ಹಾಕಲಿಕ್ಕೆ ಅಂತ ಹೇಳಿ. ಕೊಬ್ಬರಿ ಎಣ್ಣೆಗೆ ಈ ಕಡುಬನ್ನು ತಿನ್ನಲಿಕ್ಕೆ ತುಂಬ ರುಚಿಯಾಗುತ್ತೆ. ನಾನು ಇಡ್ಲಿ ಪಾತ್ರೆಯಲ್ಲಿ ನೀರು ಬಿಸಿ ಆದ ನಂತರ ಕಡುಬನ್ನು ಹಾಕಿ ಬೇಯಿಸ್ಕೊಳ್ತಾ ಇದ್ದೇನೆ. ಒಂದು 10ರಿಂದ 15 ನಿಮಿಷ ಈ ಕಡುಬು ಬೆಂದರೆ ಸಾಕಾಗುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ. ಮಲೆನಾಡಲ್ಲಿ ಹೆಚ್ಚಾಗಿ ಬೆಳಗಿನ ತಿಂಡಿ ಅಕ್ಕಿ ತಿಂಡಿನೇ ಮಾಡ್ತಾರೆ. ಯಾಕಂದರೆ ಗಟ್ಟಿ ಪದಾರ್ಥ ತಿಂದು ಕೆಲಸಕ್ಕೆಲ್ಲ ಹೋಗೋರ್ಗೆ ಅನುಕೂಲ ಆಗುತ್ತೆ ಅಂತೇಳಿ. ಅದು ಮೊದಲಿಂದನೂ ರೂಢಿಯಾಗಿ ಬಂದುಬಿಟ್ಟಿದೆ ಎಲ್ಲರ ಮನೆಯಲ್ಲೂ. ಅದು ಸಹಜವಾಗಿ ಅಕ್ಕಿ ತಿಂಡಿನೇ ಮಾಡ್ತಾರೆ. ಆರೋಗ್ಯಕರವಾದಂತಹ ಅಡುಗೆ. ನೀವು ಒಂದು ಸಲ ಟ್ರೈ ಮಾಡಿ. ವಿಡಿಯೋ ನೋಡುವಾಗಲೇ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಬಟನ್ನ ಪ್ರೆಸ್ ಮಾಡಿದ್ರೆ ನಾನು ಯಾವಾಗ ವಿಡಿಯೋ ಹಾಕಿದರೂ ನಿಮಗೆ ತಕ್ಷಣಕ್ಕೆ ಸಿಗುತ್ತೆ. ಈ ಅಡುಗೆನ ನೀವು ಒಂದ್ಸಲ ಟ್ರೈ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ thank you.